ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ತನ್ವಿ ಕೋಪ ಮಾಡ್ಕೊಂಡಿದ್ದಾಳೆ. ಬೆಳಗ್ಗೆ ಆಗದ ಇನ್ನೂ ಕೂಡ ಎದ್ದಿಲ್ಲ. ಹಾಗಾಗಿ ಭಾಗ್ಯ ಅವರು ಹೋಗಿದ್ದ ತನ್ವಿ ಇನ್ನೂ ಕೂಡ ಕೋಪ ಹೋಗಿಲ್ವಾ, ಎದ್ದೇಳು ಬಂಗಾರಿ ಅಂದಾಗ, ಇಲ್ಲ ಅಮ್ಮ, ಕೋಪ ಏನೂ ಇಲ್ಲ, ತಲೆನೋಯ್ತಾ ಇತ್ತು, ಹಾಗಾಗಿ ಮಲ್ಕೊಂಡಿದ್ದೆ ಅಷ್ಟೇ ಅಂತ ಹೇಳಿ ಹೊರಗಡೆ ಬರ್ತಾಳೆ. ಅಮ್ಮ, ನಿಮ್ಮ ಹತ್ರ ಬಂದು ಕೇಳ್ಕೊತೇನೆ, ಅಪ್ಪ ನೋಡಬೇಕು ಅನಿಸ್ತದೆ, ನೋಡ್ಕೊಂಡು ಬರ್ತೀನಮ್ಮ ಪ್ಲೀಸ್ ಅಂದಾಗ, ನೀನು ಯಾಕೆ ಹೋಗಬೇಕು ಅಂತ ಕುಸುಮವ್ರು ಹೇಳ್ತಾರೆ. ಯಾಕಜ್ಜಿ ಹೋಗಬಾರ್ದು, ಅವ್ರು ನನ್ನ ತಂದೆ ತಾನೆ, ಅಪ್ಪ ಎಮೋಷ್ನಲಿ ಕುಸ್ತೋಗಿರ್ತಾರೆ, ಪ್ಲೀಸ್ ನಾನು ಹೋಗ್ತೀನಿ ಅಂದಾಗ, ನೀನು ಯಾರು ಕರ್ಕೊಂಡು ಹೋಗ್ತಾರೆ ಅಂದಾಗ ಆದಿ ಬಂದು ನಾನು ಕರ್ಕೊಂಡು ಹೋಗ್ತೀನಿ ಅಂತಾರೆ. ಆದರೆ ಇಲ್ಲಿ ಭಾಗ್ಯ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ತನ್ವಿನ ಕರ್ಕೊಂಡು ಹೋಗೋದಕ್ಕೆ ಮುಂದಾಗ್ತಾರೆ. ಅತ್ತ ಕಡೆ ಶ್ರೇಷ್ಠ ಲಾಯರ್ ಜೊತೆ ಮಾತಾಡ್ತಾಳೆ. ಇಲ್ಲಿ ತಾಂಡವ್ನ ಬಿಡಿಸೋದು ತುಂಬ ಕಷ್ಟ ಆಗುತ್ತೆ, because Kamath ಅವರ ಕೇಸ್ ಇದೆ, ತುಂಬಾ ಲಾಂಗ್ ಟರ್ಮ್ ನಡೆಯುತ್ತೆ, ಖಂಡಿತವಾಗ್ಲೂ ಅವರಂತೂ ಸೋಲೋದಿಲ್ಲ ಅಂದಾಗ ನನಗೆ 45% ಶೇರ್ ಬರಬೇಕು, ಕೇಸ್ ಹಾಕಿದ್ದೀನಿ, ತಾಂಡವ್ದೇ ಐಡಿಯಾ, ಅವರು ಬಿಸ್ನೆಸ್ ಹಾಕ್ಕೊಂಡಿದ್ದಾರೆ ಅಂತೆಲ್ಲ ಹೇಳಿದಾಗ ಇದನ್ನು ಇಟ್ಕೊಂಡು ನಾವು ಆಟ ಆಡ್ಬೋದು, ತಾಂಡವ್ ಜೈಲಲ್ಲೇ ಇರಲಿ, ನಿಮಗೆ ಜಾಸ್ತಿ ದುಡ್ಡು ಸಿಗತ್ತೆ ಅಂತ ಕೂಡ ಲಾಯರ್ ಹೇಳ್ತಾರೆ. ಇದಕ್ಕೆ ಡಾಕ್ಯುಮೆಂಟ್ಸ್ಗೆ ಸೈನ್ ಹಾಕಿಸ್ಕೊಂಡು ಬನ್ನಿ ಅಂತ ಶ್ರೇಷ್ಠಗೆ ಡಾಕ್ಯುಮೆಂಟ್ಸ್ ಕೊಡ್ತಾರೆ. ಈ ಕಡೆ ಭಾಗ್ಯ ಮತ್ತು ತನ್ವಿ ಇಬ್ಬರು ಕೂಡ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಬರ್ತಿದ್ದಾಗನೇ ಇಲ್ಲಿ ಪೊಲೀಸ್ ಅವರು ಮಗಳನ್ನ ಬಿಡೋದಿಲ್ಲ, because ಯಾಕಂದರೆ ಅಲ್ಲಿ ಇರ್ತಕ್ಕಂಥವ್ರು ಯಾರು ಕೂಡ ಒಳ್ಳೆಯವರಲ್ಲ. ನೋಡಮ್ಮ ಭಾಗ್ಯ, ನಿನ್ನ ಜೊತೆ ನಿನ್ನ ಮಗಳನ್ನ ಕರ್ಕೊಂಡು ಹೋದರೆ ಮಾತ್ರನೇ ತಾಂಡವ್ನ ನೋಡೋಕೆ ಬಿಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯಕ್ಕೆ ಹೋಗೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ, ಬಟ್ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಶ್ರೇಷ್ಠನೇ ಬಂದಿದ್ದ. ಅವಳು ಮಗಳಿಗೆ ವಿಷಯ ಹೇಳಿಲ್ಲ, ಅವಳಿಗೆ ಹೋಗೋ ಯೋಗ್ಯತೆ ಇಲ್ಲ, ಬಾ ತನ್ವಿ ನಾನಿನ್ನ ಕರ್ಕೊಂಡು ಹೋಗ್ತೀನಿ ಅಂತಾರೆ ಶ್ರೇಷ್ಠ. ಇಲ್ಲಿ ತನ್ವಿ ಅಮ್ಮನ್ ನೋಡಿದಾಗ ಅಮ್ಮ ಸರಿ ಆಯಿತು ಹೋಗು ಅಂತ ಸನ್ನೆ ಮಾಡ್ತಾರೆ. ಹಾಗಾಗಿ ಹೋಗಿದ್ದೆ ಅಪ್ಪನನ್ನ ನೋಡಿ ಕಣ್ಣೀರು ಹಾಕ್ತದಾಳೆ. ಮಗಳನ್ನ ನೋಡಿದ್ದೆ ತುಂಬ ಖುಷಿ ಆಗ್ಬಿಡುತ್ತೆ ತಾಂಡವ್ಗೆ, ಕೊನೆಗೂ ನನ್ನ ಮಗಳು ಬಂದ್ಬಿಟ್ಲು ಅಂತ. ಅಷ್ಟರಲ್ಲಿ ಅದೇ ಸಮಯವನ್ನು ಯೂಸ್ ಮಾಡ್ಕೊಂಡಂತ ಶ್ರೇಷ್ಠ ಈ ಡಾಕ್ಯುಮೆಂಟ್ಸ್ಗೆ ಸೈನ್ ಹಾಕುವಂತ ತಾಂಡವ್ಗೆ ಕೇಳಿದ್ರೆ, ಅಯ್ಯಪ್ಪ ಸದ್ಯ ಬಿಡಿಸ್ಕೊಂಡು ಹೋಗ್ತಿದ್ಯಲ್ಲ, ಮೊದಲು ಇಲ್ಲಿಂದ ಬಿಡಿಸ್ಕೊಂಡು ಹೋಗ್ಬಿಡು, ಇದು ಸಾಕಾಗಿದೆ ಅಂತ ಸೈನ್ ಹಾಕೊಡ್ತಾರೆ. ಬಟ್ ಆ ತಾಂಡವ್ ಗೊತ್ತಿಲ್ಲ ಅದು ಬೇಲ್ದಲ್ಲ ಅಂತ. ಇಲ್ಲಿ ತಾಂಡವ್ಗೆ ಚೊಳ್ಳೆ ಹಣ್ಣನ್ನು ತಿನ್ನಿಸಿ ತನ್ನ ಆಟವನ್ನು ಆಡುವುದಕ್ಕೆ ಶುರು ಮಾಡ್ಕೊಂಡಿದ್ದಾಳೆ ಶ್ರೇಷ್ಠ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.